Hi friends, welcome back to my channel. ನಾನು ನಿಮ್ಮ ಪ್ರೀತಿಯಾನು. ಮತ್ತು ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀನಿ. ನೋಡಿ, ಇವತ್ತು ಇನ್ನೊಂದು ಸಖತ್ತಾಗಿರೋ ಡಿಸೈನ್ ತೋರಿಸ್ತಾ ಇದ್ದೀನಿ ನಿಮಗೆ. ತುಂಬಾ ಚೆನ್ನಾಗಿದೆ ಡಿಸೈನು. ನೋಡಿ, ಈಗಾಗಲೇ ನಾನು ಇದರಲ್ಲಿ ಗೋಲ್ಡ್ ಕಲರ್ ಥ್ರೆಡ್ಡಿಂದ, ಅಂದರೆ ಜರಿ ಥ್ರೆಡ್ಡಿಂದ ಇದಕ್ಕೆ ಸ್ಯಾಟಿನ್ ಸ್ಟಿಚ್ನ ಹಾಕೋತಾ ಇದ್ದೀನಿ ಒಂದು ಲೈನು. ಯಾವುದೇ ಡಿಸೈನ್ ಮಾಡಿದ್ರು ಅಷ್ಟೇ, ಕೆಲವೊಂದು ಡಿಸೈನ್ಸಿಗೆ ಈ ಕಟ್ ವರ್ಕ್ ಶೇಪ್ ಅದೆಲ್ಲ ಮಾಡ್ತೀವಲ್ವ, ಅದಕ್ಕೇನು ಸ್ಯಾಟಿನ್ ಸ್ಟಿಚ್ ಬೇಕಾಗಲ್ಲ. ಈ ಥರದಕ್ಕೆ ಸ್ಯಾಟಿನ್ ಸ್ಟಿಚ್ ಹಾಕಲೇಬೇಕಾಗತ್ತೆ. ತುಂಬಾ ಚೆನ್ನಾಗಿ ಕಾಣುತ್ತೆ ಈ ಥರ ಹಾಕೋದ್ರಿಂದ. ಮತ್ತು ಇನ್ನೊಂದೇನಪ್ಪ ಅಂತಂದರೆ, ಆದಷ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಜೊತೆಗೆ ಫುಲ್ ವೀಡಿಯೋಸ್ನ ನೋಡಿ, ಓಕೆನಾ? ವೀಡಿಯೋಸು ನೋಡಿದ ಮೇಲೆ ದಯವಿಟ್ಟು ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. ಒಂದು ಲೈಕ್ ಕೊಡಿ ವೀಡಿಯೋಸ್ಗೆ. ಯಾಕೆ ಅಂದರೆ ನೀವು ಕೊಡೋ ಒಂದೊಂದು ಲೈಕ್ಗೂ ನಮಗೆ ಒಂದು ಇನ್ಸ್ಪೈರ್ ಆಗ್ತೀವಿ ನಾವು, ಇನ್ನೂ ಒಳ್ಳೊಳ್ಳೆ ವೀಡಿಯೋಸ್ನ ಹಾಕಬೇಕು ಅಂತ ಚೆನ್ನಾಗಿರುವಂಥ ವೀಡಿಯೋಸ್ನ ಹಾಕ್ತಾ ಹೋಗ್ತೀವಿ, ಓಕೆನಾ? ಹಾಗಾಗಿ ಜೊತೆಗೆ ನಿಮಗೆ ಏನೇ ಡೌಟ್ಸ್ ಇದ್ದರು ಏನೇ ಇದ್ರೂ ಕಮೆಂಟ್ ಮಾಡಿ ತಿಳಿಸಿ, ನಾನು ನಿಮಗೆ ರಿಪ್ಲೈ ಮಾಡಿಕೊಡ್ತೀನಿ ಏನು ಎಂತು ಅಂತ ಅಂದ್ಬಿಟ್ಟು, ಅಂದರೆ ಯಾವ ರೀತಿ ಮಾಡಬೇಕು ಏನು ಅಂತ. ನೋಡಿ, ಇವಾಗ ನಿಮಗೋಸ್ಕರನೇ ಇದು ನಾನು ಬ್ಯಾಕಲ್ಲಿ ಮಾಡುವಂಥ ಡಿಸೈನ್ನ ತೋರಿಸ್ತಾ ಇದ್ದೀನಿ. ಫ್ರಂಟಲ್ಲಿ ಮಾಡಿದರೆ ಏನು ಗೊತ್ತಾ, ಒಂದು ಹತ್ತು ನಿಮಿಷ ಇಪ್ಪತ್ತು ನಿಮಿಷಕ್ಕೆಲ್ಲ ಮುಗ್ದೋಗ್ಬಿಡುತ್ತೆ ಒಂದು ಡಿಸೈನು. ಇದು ಬ್ಯಾಕ್ ರೆಡಿ ಆಗುವಷ್ಟೊತ್ತಿಗೆ ಒಂದು ಇಪ್ಪತ್ತೈದು ನಿಮಿಷ ತೊಗೊಳುತ್ತೆ ಅಲ್ವಾ? ಅದನ್ನು ನಾನು ಎಡಿಟಿಂಗ್ ಮಾಡಿ ನಿಮಗೆ ಅದಕ್ಕೋಸ್ಕರನೇ ಇಪ್ಪತ್ತು ನಿಮಿಷದ ವೀಡಿಯೋ ಅಂತ ಅಂದ್ಬಿಟ್ಟು ಹಾಕಿದ್ದೀನಿ. ಏನಕ್ಕೆ ಅಂದರೆ ನಿಮಗೆ ಈಸಿ ಆಗಲಿ. ಇದು ಏನಕ್ಕಂದರೆ ಮಿಡಲಲ್ಲಿ ನಿಮಗೆ ಬ್ರಾಡ್ ಬರುತ್ತಲ್ವ ಕೆಳಗಡೆ ಬಾಟಮ್ ಹತ್ರ, ಆವಾಗ ನಿಮಗೆ ಇದು ಶೇಪು ಸ್ವಲ್ಪ ಬ್ರಾಡಾಗಿ ಕಾಣುತ್ತೆ, ಅಗಲ ಕಾಣುತ್ತೆ. ಹಾಗಾಗಿ ಡಿಸೈನ್ ಕೂಡ ತುಂಬ ಚೆನ್ನಾಗಿ ಬಂದಿತ್ತು ಇದು. ಇದು ಬಂದುಬಿಟ್ಟು ನನಗೆ ಕುಮಟಾ ಅಂತ ಅಂದ್ಬಿಟ್ಟು ಇದೆ, ಅಲ್ಲಿಂದ ನನಗೆ ಕಳಿಸ್ಕೊಟ್ಟಿದ್ರು ಇದು. ಅವ್ರ ಹೆಸರು ಬಂದು ಅಪರ್ಣ ಅಂತ ಇರ್ಬೋದು, ಅಪರ್ಣ ಅಂತ ಕುಮಟಾಯಿಂದ ಕಳಿಸ್ಕೊಟ್ಟಿದ್ರು ನನಗಿದು ಬ್ಲೌಸು. ಅವರು ಟೈಲರ್ ಇದ್ದಾರೆ, ಹಾಗಾಗಿ ಇದೆಲ್ಲ ಸ್ಟಿಚಿಂಗ್ ಬರಲ್ಲ ನನಗೆ. ಓನ್ ಏನಿದ್ರೂ ವರ್ಕ್ ಅಷ್ಟೇ, ಎಂಬ್ರಾಯ್ಡ್ರಿ ವರ್ಕ್ ಅಷ್ಟೇ ಮಾಡಿ ಕಳಿಸ್ಕೊಡ್ಬೇಕಿದೆ. ಇವ್ರದ್ದು ಇನ್ನೂ ಎರಡು ಮೂರು ಬ್ಲೌಸ್ ಇದೆ, ಅದರಲ್ಲಿ ಒಂದು ಬ್ಲೌಸ್ ರೆಡಿ ಮಾಡಿಟ್ಟಿದ್ದೀನಿ, ಅದು ಸಿಂಪಲ್ ವರ್ಕ್ ಇತ್ತು. ಇದು ಸ್ವಲ್ಪ ಮದುವೆ ಹೆಣ್ಣಿನ ತಾಯಿದು ಅಂತ ಅಂದ್ಬಿಟ್ಟು ಕಳಿಸಿದ್ರು ಇದು ಬ್ಲೌಸು. ಹಾಗಾಗಿ ಇದು ಸ್ವಲ್ಪ ಚೆನ್ನಾಗಿರಲಿ ಅಂತ ಹೇಳಿ ಮಾಡ್ತಾ ಇರೋದು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇದಕ್ಕೆ ಪೈಪಿಂಗ್ ಥ್ರೆಡ್ ಎಲ್ಲ ಹಾಕಿದ್ದೀನಿ, ಚೆನ್ನಾಗಿ ಬಂದಿದೆ ಡಿಸೈನ್ ಮಾತ್ರ. ನೀವು ಕೂಡ ಈ ಥರ ಎಲ್ಲ ಒಂದು ಡಿಸೈನ್ಸ್ನ ಟ್ರೈ ಮಾಡೋದ್ರಿಂದ ತುಂಬ ಕಾಸು ತೊಗೋಬೋದು ಇದಕ್ಕೆಲ್ಲ. ಅಂದರೆ ಕಡಿಮೆ ಕಾಸಿಗೆ ಮಾಡಬೇಕು ಅಂತ ಏನೂ ಇರಲ್ಲ. ಒಂದು ಸೆವೆನ್ ಹಂಡ್ರೆಡು ಏಯ್ಟ್ ಹಂಡ್ರೆಡ್ವರೆಗೂ ನೀವು ಚಾರ್ಜ್ ಮಾಡ್ಬೋದು ಈ ಥರ ಡಿಸೈನ್ಸ್ನ ಕಲಿತಾಗ, ಓಕೆನಾ? ಅಂದರೆ ಬರೀ ವರ್ಕಿಗಷ್ಟೇ. ಇನ್ನು ಸ್ಟಿಚಿಂಗು ಇದು ಆ ಏರಿಯಾಗಳಲ್ಲಿ ಎಷ್ಟಿರುತ್ತೆ ಅಷ್ಟು ತೊಗೋಬೋದು ಆರಾಮಾಗಿ. ನಾನಂತೂ ಇದಕ್ಕೆ ಅಷ್ಟು ತೊಗೊತಿದ್ದೀನಿ, ಯಾಕೆಂತಂದರೆ ಸೆವೆನ್ ಹಂಡ್ರೆಡ್ ರುಪೀಸ್ ತೊಗೊಂಡಿದ್ದೀನಿ ಇದಕ್ಕೆ ನಾನು. ಏನು ಅಂತ ಏನು ಬೇಜಾರು ಅನಿಸಲ್ಲ ಇದಕ್ಕೆ, ಓಕೆನಾ? ನೋಡಿ ಎಷ್ಟು ಚೆನ್ನಾಗಿದೆ ಡಿಸೈನ್ ಮಾತ್ರ.
ಸ್ಲೀವು ಅಷ್ಟೇ ಚೆನ್ನಾಗಿ ಬಂದಿತ್ತು. ಅಂದರೆ ಇದು ಏನಾಗಿತ್ತು ಗೊತ್ತಾ ಫ್ರೆಂಡ್ಸ್, ಬಟ್ಟೆ ತುಂಬಾ ದಪ್ಪ ಇದೆ, ಒಂಥರ ಜರಿ ಜರಿ ಇರೋದ್ರಿಂದ ಬಟ್ಟೆಯಲ್ಲಿ ಅಷ್ಟು ಒಂಥರ ತುಂಬ ಥ್ರೆಡ್ ಕಟ್ಟಾಗ್ತಾಯಿತ್ತು. ಏನಾಗುತ್ತೆ ಗೊತ್ತಾ, ಜರಿ ತುಂಬ ಇರುವಾಗ ಇಡೀ ಬಟ್ಟೆ ಅಂದರೆ ಬ್ಲೌಸ್ ಪೀಸ್ ತುಂಬ ಬರೀ ಜರಿನೇ ಇರುವಾಗ ತುಂಬ ಕಟ್ಟಾಗ್ತಾ ಹೋಗುತ್ತೆ ಥ್ರೆಡ್ಡು. ಹಾಗಾಗಿ ಸ್ವಲ್ಪ ಲೇಟ್ ಆಯಿತು ನಂಗೆ ವರ್ಕ್ ಹಾಕೋಕ್ಕೆ. ಅಷ್ಟು ಬಿಟ್ಟರೆ ಡಿಸೈನ್ ಮಾತ್ರ ಸಖತ್ತಾಗಿ ಬಂತು. ಇದನ್ನು ನಮ್ಮ ಬೋಟಿಕಲ್ಲಿ ಕೂಡ ನಾನು ಇದನ್ನು ಹಾಕಿದ್ದೆ. ವರ್ಕ್ ಆದಮೇಲೂ ನಾನು ಎರಡು ಮೂರು ದಿವಸ ಇಟ್ಕೊಂಡಿದ್ದೆ, ಇನ್ನೂ ಇದು ಕಳಿಸಿಲ್ಲ. ಇನ್ನೊಂದು ಬ್ಲೌಸ್ ಪೀಸ್ ಇದೆ ಅವ್ರದ್ದು, ವರ್ಕ್ ಆಗಬೇಕಿದೆ. ಎರಡು ಕಂಪ್ಲೀಟ್ ಮಾಡಿದ್ದೀನಿ, ಇನ್ನೊಂದಕ್ಕೆ ಮ್ಯಾಚಿಂಗ್ ಥ್ರೆಡ್ ಸಿಕ್ಕಿರಲಿಲ್ಲ ನನಗೆ, ಅದು ಒಂಥರ ಡಬಲ್ ಶೇಡ್ ಇತ್ತು, ಹಾಗಾಗಿ ನಾನು ಕಳಿಸಿಲ್ಲ, ಅದು ನನ್ನ ಹತ್ರನೇ ಇಟ್ಕೊಂಡಿದ್ದೀನಿ. ಇನ್ನು ಇದೂ ಅಷ್ಟೇ, ಇನ್ನೂ ಕಳಿಸ್ಕೊಟ್ಟಿಲ್ಲ ಪೀಸು. ಇವಾಗ ನಾಳೆ ಸೋಮವಾರನೇ ಇದನ್ನು ಕೊರಿಯರ್ ಮಾಡೋಕ್ಕಿದೆ, ಮಾಡಬೇಕು. ಮೊನ್ನೆ ಇನ್ನೊಬ್ರದ್ದು ನಾನು ಕೊರಿಯರ್ ಮಾಡಿಕೊಟ್ಟಿದ್ದೀನಿ, ಉಡುಪಿಯವ್ರದ್ದು. ಅದನ್ನು ಅವ್ರಿಗೆ ತಲುಪಿರಲ್ಲ ಅನ್ಕೋತೀನಿ, ಯಾಕಂದರೆ ಇವತ್ತು ಸ್ಯಾಟರ್ಡೆ ಅಲ್ವಾ, ಇವತ್ತು ಹೋಗುತ್ತೋ ಏನೋ ಗೊತ್ತಿಲ್ಲ. ಅವ್ರ ಕಡೆಯಿಂದ ಮತ್ತೆ ನಂಗೆ ಇನ್ನೂ ಮೂರು ಬ್ಲೌಸಸ್ನ ಕಳಿಸ್ಕೊಡ್ತಿದ್ದಾರೆ. ಅದೆಲ್ಲ ಮಾಡೋಕ್ಕಿದೆ, ಮಾಡಬೇಕು. ಜೊತೆಗೆ ಇಲ್ಲಿರೋದು ಅಷ್ಟೇ, ಎಲ್ಲ ಹೆವಿ ಡಿಸೈನ್ಸ್ ತೊಗೊಂಡಿದ್ದೀನಿ ಅಂತ ಹೇಳಿದ್ದೀನಲ್ವ, ವರ್ಕ್ ಮಾತ್ರ ತುಂಬಾ ಇದೆ. ಈ ಬ್ಯುಸಿಯಲ್ಲೂ ಕೂಡ ನಿಮಗೋಸ್ಕರ ನಾನು ವೀಡಿಯೋಸ್ನ ಅಪ್ಲೋಡ್ ಮಾಡಿ ಕೊಡ್ತಾಯಿದ್ದೀನಿ. ಯಾಕೆಂದರೆ ಈ ನಡುವೆ ನಾನು ತುಂಬಾ ಲೇಟಾಗಿ ವೀಡಿಯೋಸ್ ಹಾಕ್ತಾಯಿದ್ದೆ, ರೆಗ್ಯುಲರಾಗಿ ವೀಡಿಯೋಸ್ ಹಾಕೋಕ್ಕೆ ಆಗ್ತಾಯಿರಲಿಲ್ಲ. ಅದಕ್ಕೋಸ್ಕರ ನಿಮಗೂ ಸ್ವಲ್ಪ ಕಲಿಯೋಕ್ಕೆ ಪಾಪ ಆಸಕ್ತಿಯಿಂದ ಕಲಿತಾ ಇರ್ತೀರಾ, ವೀಡಿಯೋಸ್ ಹಾಕಲಿಲ್ಲ ಅಂತಂದರೆ ಪ್ರಾಬ್ಲಮ್ ಆಗ್ಬೋದು ಅಂಥೇಳಿ ವೀಡಿಯೋಸ್ ಅಪ್ಲೋಡ್ ಮಾಡ್ತಾಯಿದ್ದೀನಿ. ನಿನ್ನೆ ರಾತ್ರಿಯೂ ಕೂಡ ನಾನೊಂದು ವೀಡಿಯೋನ ಹಾಕಿದ್ದೀನಿ ನೋಡಿ, ತುಂಬಾ ಚೆನ್ನಾಗಿದೆ ಡಿಸೈನ್ ಕೂಡ. ಅದೂ ಸಿಂಪಲಾಗಿ ವರ್ಕ್ ಮಾಡಿದ್ರು ಅದು ಒಂದು ಫೋರ್ ಫಿಫ್ಟಿ ಫೈವ್ ಹಂಡ್ರೆಡಲ್ಲಿ ಆರಾಮಾಗಿ ನೀವು ಮಾಡಿಕೊಡ್ಬೋದು ಆ ಡಿಸೈನ್ ಕೂಡ. ನೋಡಿ, ಮತ್ತು ಸೌಂಡ್ ಅನಿಸ್ತಾ ಇರ್ಬೋದು ನಿಮಗೆ, ಏನಕ್ಕಂತಂದರೆ ನಮ್ಮ ಮನೆ ಪಕ್ಕದಲ್ಲೇ ದೇವಸ್ಥಾನ ಇರೋದ್ರಿಂದ ಅಲ್ಲಿ ಸಾಂಗ್ಸ್ ಎಲ್ಲ ಹಾಕಿರ್ತಾರಲ್ವ, ಹಾಗಾಗಿ ಸ್ವಲ್ಪ ಇಷ್ಟೊತ್ತಲ್ಲಿ ಸೌಂಡ್ ಇರುತ್ತೆ. ನೋಡೋಣ. ಈಗ ನೋಡಿ, ಇದಕ್ಕೆ ನಾನು ಪೈಪಿಂಗ್ ಥ್ರೆಡ್ ಹಾಕಿದ್ದೆ ಅಲ್ವಾ, ಅದರಲ್ಲಿ ನಾನು ಇದನ್ನ ಫಸ್ಟು ಗ್ರೀನ್ ಕಲರ್ ಥ್ರೆಡ್ಡಿಂದ, ಅಂದರೆ ಇದು ಬ್ಲ್ಯಾಕ್ ಗ್ರೀನ್ ಬರುತ್ತೆ ಅಲ್ವಾ, ಆ ಥರ ಇರೋವಂಥ ಥ್ರೆಡ್ಡು, ಅದರಲ್ಲಿ ನಾನು ಫಿಲ್ ಮಾಡಿದ್ದೆ. ಸ್ವಲ್ಪ ಸ್ವಲ್ಪ ದೂರ ಬಿಟ್ಟು, ಅಂದರೆ ಒಂದು ಒಂದೂವರೆ ಒಂದೂವರೆ ಇಂಚಿಗೆ ನಾನು ಸ್ವಲ್ಪ ಗ್ಯಾಪ್ ಕೊಟ್ಟಿದ್ದೀನಿ ಅದಕ್ಕೆ. ಮತ್ತು ಇದನ್ನು ರೆಡ್ ಕಲರ್ ಥ್ರೆಡ್ಡಿಂದ ನಾನು ಇದು ಮಾಡ್ತಾಯಿದ್ದೀನಿ, ಫಿಲ್ ಮಾಡ್ತಾಯಿದ್ದೀನಿ. ಫಿಲ್ ಮಾಡುವಾಗಲೂ ಅಷ್ಟೇ ಪದೇ ಪದೇ ಮೇಲೆ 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 ಎರಡು ಮೂರು ಸರ್ತಿ ಮಾಡಬೇಡಿ. ಬಟ್ಟೆಗಳು ಈ ಥರ ದಪ್ಪ ಇರೋದ್ರಿಂದ ತುಂಬಾ ಕಟ್ಟಾಗ್ತಾ ಹೋಗುತ್ತೆ ಥ್ರೆಡ್ಡು. ಹಾಗಾಗಿ ನೀವೇನು ಮಾಡಬೇಕಪ್ಪ ಅಂತಂದರೆ ಹಾಕುವಾಗಲೇ ಸ್ವಲ್ಪ ನಿಧಾನ ಬೋರ್ಡ್ ಮೂವ್ ಮಾಡಿದ್ರೆ ಒಂದೇ ಸರ್ತಿ ಚೆನ್ನಾಗಿ ಬರುತ್ತೆ, ಓಕೆನಾ. ಒಂಥರ ಮೇಲೆ ಒಂಥರ ಅಸಹ್ಯ ಕಾಣಿಸಲ್ಲ, ಫಿನಿಶಿಂಗ್ ನೀಟಾಗಿ ಕಾಣುತ್ತೆ. ಹಾಗಾಗಿ ನೋಡಿ ಎಷ್ಟು ನೀಟಾಗಿ ಬರ್ತಾಯಿದೆ ಅಂತ. ನೀವು ಅಷ್ಟೇ ಈ ಥರ ಮಾಡ್ಕೊಡೋದ್ರಿಂದ ಲುಕ್ ಇನ್ನೂ ಜಾಸ್ತಿ ಆಗುತ್ತೆ. ಯಾಕೆ ಅಂತಂದರೆ ನಾವು ಬರೀ ಒಂದೇ ಒಂದು ಲೈನ್ ಹಾಕಿಬಿಟ್ಟಾಗ ಅಷ್ಟು ಹೈಲೈಟಾಗಿ ಕಾಣಿಸ್ತಾ ಇರಲ್ಲ. ಈ ಥರ ಒಂದು ಡಬಲ್ ಶೇಪಲ್ಲಿ ನೀವು ಫಿಲ್ ಮಾಡಿ ಕೊಡಿ, ತುಂಬಾ ಗ್ರ್ಯಾಂಡಾಗಿ ಕಾಣುತ್ತೆ. ಒಂಥರ ಈ ಹ್ಯಾಂಡ್ ವರ್ಕ್ ಡಿಸೈನ್ಸಿಗೆಲ್ಲ ಮಾಡಿರ್ತಾರಲ್ವ, ಆ ಥರ ಕಾಣಿಸುತ್ತೆ. ಮಾಮೂಲಿ ಇದಕ್ಕೂ ಬಾಲ್ ಚೈನೆಲ್ಲ ಹಾಕ್ತಾಯಿದ್ದೀನಿ. ಬಾಲ್ ಚೈನ್ ಹಾಕುವಾಗ ಮಾಮೂಲಿ ನಾನು ಹೇಳಿರ್ತೀನಲ್ವ, ಯಾವಾಗಲೂ ಹೇಳ್ತಾ ಇರ್ತೀನಿ, ಇದೇ ಥರ ಒಂದೇ ನಂಬರ್ನಲ್ಲಿ ಇಟ್ಕೊಂಡು ನೀವು ಹಾಕಿ. ಕಟ್ಟಾಗ್ಬಿಡ್ತಲ್ಲ ಅಂತ ಏನು ತಲೆ ಕೆಡಿಸ್ಕೋಬೇಡಿ. ಅಕಸ್ಮಾತ್ ಕಟ್ಟಾದ್ರೂ ನಾವು ಜಾಯಿನ್ ಮಾಡಿ ಹಾಕ್ಬೋದು ಬಾಲ್ ಚೈನ್ನ.
ನೋಡಿ ಎಷ್ಟು ಚೆನ್ನಾಗಿ ಬರ್ತಿದೆ ಅಂತ. ಸ್ವಲ್ಪ ಫ್ರೆಂಡ್ಸ್ ಏನು ಗೊತ್ತಾ, ಕಲಿತಾ ಕಲಿತಾ ಸ್ವಲ್ಪ ಹೆವಿ ಇರುವಂಥ ಡಿಸೈನ್ಸ್ನ ಪ್ರಾಕ್ಟೀಸ್ ಮಾಡ್ತಾ ಹೋಗಿ. ಜಾಸ್ತಿ ಇರುವಂಥ ಡಿಸೈನ್ಸು ಪ್ರಾಕ್ಟೀಸ್ ಮಾಡಿದರೆ ನಿಮಗೆ ಅನುಕೂಲ ಆಗುತ್ತೆ. ಮುಂದೆ ನಿಮಗೆ ಯಾವುದೇ ರೀತಿಯಾದಂಥ ಡಿಸೈನ್ಸ್ ಕೊಟ್ಟರು ನೀವು ಮಾಡ್ಬೋದು. ನಾನು ಅದನ್ನು ಮಾಡಲ್ಲ ಇದನ್ನು ಮಾಡಲ್ಲ ಅಂತ ಹೇಳೋಕ್ಕಾಗಲ್ಲ. ನೋಡಿ ಇಲ್ಲಿ ನಾನು ಬಾಲ್ ಚೈನು ಮತ್ತು ಸ್ಟೋನ್ ಚೈನ್ ಎರಡನ್ನೂ ಒಟ್ಟಿಗೆ ಇಟ್ಟು ಅಟ್ಯಾಚ್ ಮಾಡ್ಕೊತಾ ಇದ್ದೀನಿ, ಇದನ್ನು ಹಾಕ್ತಾಯಿದ್ದೀನಿ. ನೋಡಿ ಬಾಲ್ ಚೈನು ಸ್ಟೋನ್ ಚೈನ್ ಎರಡನ್ನೂ ಸ್ವಲ್ಪ ಸ್ಟಿಚ್ ಮಾಡ್ಕೊಂಬಿಡಿ ಮೇಲೆ. ಅದಾದಮೇಲೆ ಎರಡನ್ನೂ ಒಟ್ಟಿಗೆ ಇಟ್ಕೊಂಡು ಸ್ಟಿಚ್ ಹಾಕ್ತಾ ಹೋಗಿ. ಇದು ಬಂದುಬಿಟ್ಟು ನೀವು ಮೂರುವರೆ ನಂಬರ್ನಲ್ಲಿ ಇಟ್ಕೊಂಡು ಹಾಕಿದ್ರೆ ಬರುತ್ತೆ, ಓಕೆನಾ. ಮೂರುವರೆ ಇಲ್ಲ ಅಂತಂದರೂ ಮೂರು ತ್ರೀ ನಂಬರಲ್ಲಿ ಇಟ್ಕೊಳ್ಳಿ, ಆರಾಮಾಗಿ ಹಾಕ್ಬೋದು, ಏನೂ ಕಟ್ಟಾಗಲ್ಲ. ಬಾಲ್ ಚೈನ್ ಸ್ಟೋನ್ ಚೈನ್ ಏನು ಕಟ್ಟಾಗಲ್ಲ, ಈಸಿಯಾಗಿ ಹಾಕ್ಕೊಂಬರ್ಬೋದು. ನಾವು ಆಲ್ರೆಡಿ ಈ ಕಡೆ ಒಂದು ಸೈಡ್ ಹಾಕಿದ್ದೀನಲ್ವ ಬಾಲ್ ಚೈನು, ಹಾಗಾಗಿ ನಾನು ಇದಕ್ಕೆ ಬರೀ ಎರಡೇ ಲೈನ್ ಹಾಕ್ತಾಯಿದ್ದೀನಿ. ಯಾಕೆಂದರೆ ಇದು ಡಿಸೈನ್ ಸ್ವಲ್ಪ ಅಗಲ ಇದೆ, ಹಾಗಾಗಿ ಬರೀ ಬಾಲ್ ಚೈನ್ ಸ್ಟೋನ್ ಚೈನ್ ಇದೇ ಜಾಸ್ತಿ ಆಗಿಬಿಟ್ರು ಚೆನ್ನಾಗಿ ಕಾಣಿಸಲ್ಲ. ಅಷ್ಟು ಒಂಥರ ಶೋಲ್ಡರ್ ನಮ್ಗೆ ಎಷ್ಟು ಬರುತ್ತೆ ಅಂತ ನೋಡ್ಕೊಂಡಿರ್ತೀವಲ್ವ, ಅದ್ರ ಮೇಲೇ ನಾವು ಡಿಸೈನ್ನ ನಮ್ಗೆ ಎಷ್ಟು ಇಂಚು ಬೇಕಾಗತ್ತೆ ಅಂತ ಕ್ರಿಯೇಟ್ ಮಾಡ್ಕೋಬೋದು. ಹಾಗಾಗಿ ತುಂಬ ಅಗಲ ಶೋಲ್ಡರ್ ಇದ್ದಾಗ ಓಕೆ, ಆದರೆ ಶೋಲ್ಡರ್ ಚಿಕ್ಕದಿದ್ದು ನಾವು ಇಲ್ಲಿ ಎಂಬ್ರಾಯ್ಡ್ರಿ ವರ್ಕನ್ನೇ ತುಂಬ ದೊಡ್ಡದಾಗಿ ಮಾಡಿಬಿಟ್ರೆ ನಾವು ಮಾಡಿದ್ದು ಕೂಡ ವೇಸ್ಟ್ ಆಗುತ್ತೆ, ಅಂದರೆ ಕಟ್ಟಾಗ್ಬಿಡುತ್ತೆ. ನಾವು ಶೋಲ್ಡರು ಸ್ಲೀವೆಲ್ಲ ಅಟ್ಯಾಚ್ ಮಾಡುವಾಗ ಸೈಡಲ್ಲಿ ಕಟ್ಟಾಗ್ಬಿಡುತ್ತೆ. ಹಾಗಾಗಿ ನೋಡಿ ಇದಕ್ಕೆ ನಾನು ನೀಟಾಗಿ ಈಗ ಒಂದೂವರೆ ಒಂದೂವರೆ ನಂಬರಿಗೆ ಒಂದೂವರೆ ನ ಇಂಚಿಗೆ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಮಾರ್ಕ್ ಮಾಡಿಕೊಂಡು ಇಲ್ಲಿ ನಾನು ಡ್ರಾಯಿಂಗ್ ಮಾಡ್ಕೊಂಡಿದ್ದೀನಿ. ಬ ಇಲ್ಲೆಲ್ಲ ದೊಡ್ಡ ದೊಡ್ಡ ಲೀಫ್ಗಳಿದೆ ಮತ್ತು ಪುಟ್ ಪುಟ್ ಲೀಫ್ಗಳು ಸೈಡಲ್ಲಿ ಬರುತ್ತೆ, ಓಕೆನಾ. ಇದೆಲ್ಲ ದೊಡ್ಡ ದೊಡ್ಡ ಲೀಫ್ ಇರೋ ಕಡೆ ಎಲ್ಲ ಮತ್ತೇನು ನಾನು ಬೇರೆ ಕಲರಲ್ಲಿ ಕೂಡ ಫಿಲ್ ಮಾಡ್ತೀನಿ. ಹಾಗಾಗಿ ನೋಡ್ಬೋದು ನೀವಿಲ್ಲಿ ನಾನು ಚಿಕ್ಕದಾಗಿ ಮಾಡ್ಕೊತಾ ಇದ್ದೀನಿ, ಅಂದರೆ ಒಂದು ಸೈಡ್ ಮಾತ್ರ ದಪ್ಪ ಬಂದು ಇನ್ನೊಂದು ಸೈಡು ತೆಳು ಬರೋ ಥರ ಮಾಡ್ಕೊಂಡಿದ್ದೀನಿ, ಸಿಂಗಲ್ ಒಂದು ಸ್ಟಿಚ್ ಥರ. ಈಗ ನೋಡಿ ನೀವು ಒಂದು ಝೀರೋಯಿಂದ ಹೋಗಿ ಝೀರೋಯಿಂದ ಹೋಗಿ ಮಧ್ಯದಲ್ಲಿ ಒಂದು ತ್ರೀವರೆಗೂ ರೀಚ್ ಮಾಡಿ, ತ್ರೀವರೆಗೂ ರೀಚ್ ಮಾಡಿ ಮತ್ತೆ ಝೀರೋಗೆ ಹೋಗಿ ನಿಲ್ಲಿಸ್ಬೇಕು ನೀವು, ಆಯಿತಾ. ಅಂದರೆ ಝೀರೋ ಒನ್ ಟೂ ತ್ರೀ ಮತ್ತು ತ್ರೀ ಟೂ ಒನ್ ಝೀರೋ ಆ ಥರ ನಿಲ್ಲಿಸ್ಕೊಂಡ್ರೆ ಈ ಥರ ನೀವು ಕ್ರಿಯೇಟ್ ಮಾಡ್ಕೋಬೋದು. ಆದರೆ ನೀವು ಬೋರ್ಡ್ನ ನೀಟಾಗಿ ತಿರುಗಿಸ್ಬೇಕಾಗತ್ತೆ. ಈ ಒಂದು ಶೇಪ್ ಮಾಡುವಾಗ ಬೋರ್ಡ್ ತಿರುಗಿಸ್ಬೇಕು. ಜೊತೆಗೆ ನೀವು ಅಬ್ಸರ್ವ್ ಮಾಡ್ಬೋದು, ಇದು ಆಪೋಸಿಟ್ ಸೈಡ್ ಬರ್ತಾ ಇದೆ, ಒಂದು ಈ ಸೈಡು ಒಂದು ಆ ಸೈಡು, ಆಯಿತಾ. ಹಾಗಾಗಿ ನೋಡ್ಕೊಳ್ಳಿ, ನೀಟಾಗಿ ನೋಡ್ಕೊಂಡು ಮಾಡಿ. ನಾನಷ್ಟೇ ಹೇಳೋದು, ನೀವು ಕಾಸು ಕೊಟ್ಟು ಕಲ್ ಕಲಿಯೋದಕ್ಕಿಂತ ಆರಾಮ್ಸೆ ನಮ್ಮ ವೀಡಿಯೋಸ್ನ ಆನ್ ಮಾಡಿಟ್ಕೊಂಡು ನೀಟಾಗಿ ಕಲಿಬೋದು. ನಾನು ತುಂಬ ಹೆವಿ ಫಾಸ್ಟ್ ಕೂಡ ಹಾಕಿಲ್ಲ ಇದರಲ್ಲಿ, ಮೀಡಿಯಮ್ ಇದೆ. ಅಂದರೆ ತುಂಬ ಫಾಸ್ಟ್ ಮಾಡಿದರೂ ನಿಮ್ಗೆ ಕಲಿಯೋಕ್ಕಾಗಲ್ಲ. ಜೊತೆಗೆ ಏನಪ್ಪ ಬ್ಯಾಕ್ ಡಿಸೈನ್ ಹಾಕುವಷ್ಟೊತ್ತಿಗೆ ಇವ್ರು ಒನ್ ಅವರ್ ಆಗುತ್ತೆ, ಯಾರಪ್ಪ ನೋಡ್ತಾರೆ ಅಂತ ಬೇಜಾರು ಮಾಡ್ಕೋಬೇಡಿ. ನಿಮಗೆ ಹೆಲ್ಪ್ ಆಗಲಿ ಅಂತಲೇ ನಾನು ಬ್ಯಾಕ್ ವೀಡಿಯೋಸ್ನ ಹಾಕಿದ್ದೀನಿ, ಬ್ಯಾಕಲ್ಲಿ ಮಾಡುವಂಥದ್ದನ್ನು. ನೋಡಿ ಇಲ್ಲಿ ಥ್ರೆಡ್ ಬೇರೆ ತುಂಬ ಕಟ್ಟಾಗ್ತಿತ್ತು. ಜೊತೆಗೆ ನೋಡಿ ಇಲ್ಲಿ ಸೆಂಟ್ರಲ್ಲಿ ಬ್ಯಾಕಲ್ಲಿ ಮಿಡಲಲ್ಲಿ ನಾನು ಇನ್ನೊಂದು ಲೀಫ್ನ ಎಕ್ಸ್ಟ್ರಾ ಆ್ಯಡ್ ಮಾಡಿದ್ದೀನಿ. ಏನಕ್ಕೆ ಅಂತಂದರೆ ಶೇಪ್ ಚೆನ್ನಾಗಿ ಬರುತ್ತೆ ಆವಾಗ ನಮಗೆ.
ಶಾರ್ಪಾಗಿ ನೀಟಾಗಿ ಚೆನ್ನಾಗಿ ಬರುತ್ತೆ ಶೇಪು ಅಂತ ಅಂದ್ಬಿಟ್ಟು ಇದನ್ನು ರನ್ನಿಂಗ್ ತೊಗೊಂಡಿಲ್ಲ ನಾನು. ಕೆಲವೊಂದು ಡಿಸೈನ್ಸಿಗೆ ನಾವೇನು ಮಾಡ್ತೀವಿ ಅಂತಂದರೆ ಮಿಡಲ್ ಅಂತ ಏನು ನೋಡಲ್ಲ, ಹಾಗೆ ರನ್ನಿಂಗಲ್ಲೇ ತೊಗೊಂಬಿಡ್ತೀವಿ. ಇದರಲ್ಲಿ ನಾನು ಆ ಥರ ಮಾಡಿಲ್ಲ ನೋಡಿ, ಶೇಪ್ ಈ ಥರ ಬರಬೇಕು ಅಂತಲೇ ಇದನ್ನು ಈ ಥರ ಕೊಟ್ಟಿದ್ದೀನಿ, ಚೆನ್ನಾಗಿ ಕಾಣಿಸ್ತಿದೆ ಇದು. ಮತ್ತು ಆ ಬಳ್ಳಿಗಳಿದೆ ಅಲ್ವಾ, ಅಲ್ಲೆಲ್ಲ ಅಷ್ಟೇ ಝೀರೋನಲ್ಲೇ ಇಟ್ಕೊಂಡು ನೀವು ಮೂವ್ ಮಾಡ್ಕೊತಾ ಹೋಗಬೇಕು. ಯಾವುದೇ ಕಾರಣಕ್ಕೂ ದಪ್ಪಕ್ಕೆ ಮಾಡ್ಕೋಬೇಡಿ, ಅಂದರೆ ಒಂದನೇ ನಂಬರ್ ಎರಡನೇ ನಂಬರ್ ಆ ಥರ ಇಟ್ಕೊಂಡು ಮೂವ್ ಮಾಡಬೇಡಿ. ಸ್ವಲ್ಪ ಝೀರೋನಲ್ಲಿ ಇಟ್ಕೊಂಡು ಮಾಡಿದಾಗ ನೀವು ಮತ್ತೆ ಅಲ್ಲಿ ಬೇಲೆಲ್ಲ ಹಾಕಬೇಕಾಗತ್ತಲ್ವ, ಆಗ ಅದು ಕವರ್ ಆಗಿಬಿಡುತ್ತೆ ಆ ಸ್ಟಿಚಿಂಗು. ಮತ್ತು ಮಧ್ಯ ಮಧ್ಯ ನೀವು ಕಟ್ ಮಾಡಿ ಕಟ್ ಮಾಡಿ ಹಾಕ್ತಾ ಹೋದ್ರೂ ಏನಾಗುತ್ತೆ ಗೊತ್ತಾ, ಚೆನ್ನಾಗಿ ಬರಲ್ಲ ಡಿಸೈನು. ಅಲ್ಲಲ್ಲೇ ಅಲ್ಲಲ್ಲೇ ತುಂಬ ಥ್ರೆಡ್ಗಳು ಕಾಣ್ತಾ ಹೋಗುತ್ತೆ, ಚೆನ್ನಾಗಿರಲ್ಲ. ನಿನ್ನೆ ವಿಡಿಯೋ ನೋಡಿದವ್ರಿಗೆಲ್ಲ ಯಾರಿಗೆ ಇಷ್ಟ ಆಯಿತು ಅಂತ ಗೊತ್ತಿಲ್ಲ, ಆದರೆ ಕೆಲವೊಬ್ಬರು ತುಂಬ ಇದು ಹಾಕಿದ್ದೀರಾ, ಏನು ಲೈಕ್ ಮಾಡಿದ್ದೀರಾ, ಕಮೆಂಟ್ ಕೂಡ ಬರ್ತಾಯಿದೆ. ಮತ್ತು ಇನ್ನೊಂದೇನೆಂದರೆ ಈ ಡಿಸೈನ್ನ ನಾನು ಈಗಾಗಲೇ ಪೋಸ್ಟಲ್ಲಿ ಹಾಕಿದ್ದೆ, ಆ ಕಮ್ಯುನಿಟಿ ಪೋಸ್ಟಲ್ಲಿ ಈ ಡಿಸೈನ್ನ ಹಾಕಿದ್ದೆ ಯಾರೋ, ಮತ್ತು ಶಾರ್ಟ್ಸಲ್ಲಿ ಕೂಡ ಹಾಕಿದ್ದೀನಿ ಈ ಡಿಸೈನು, ಅದಕ್ಕೋಸ್ಕರ ತೋರಿಸೋಣ ಅಂತ ಅಂದ್ಬಿಟ್ಟು ತೊಗೊಂಬಂದಿದ್ದು. ನೆಕ್ಸ್ಟು ನಾನು ಮಾಡುವಂಥ ಒಂದು ಡಿಸೈನ್ಸ್ದು ನಿಮಗೆ ಟ್ರೇಸಿಂಗ್ ಮಾಡೋದನ್ನು ವೀಡಿಯೋ ಬೇಕು ಅಂತ ಅಂದರೆ ನೀವು ಕಮೆಂಟಲ್ಲಿ ತಿಳಿಸಿ ಆಯಿತಾ. ಯಾಕಂದರೆ ಜಾಸ್ತಿ ಇದೆ ಡಿಸೈನ್ಸು, ಅದೆಲ್ಲ ಸ್ಲೀವ್ದೆಲ್ಲ ಜಾಸ್ತಿ ಇದೆ. ನೀವು ಕಮೆಂಟಲ್ಲಿ ಹಾಕಿದರೆ ನಾನು ಬೇಕಿದ್ದರೆ ನೆಕ್ಸ್ಟು ನಿಮಗೆ ಟ್ರೇಸಿಂಗ್ ಯಾವ ರೀತಿ ಮಾಡ್ಕೋಬೇಕು ಅನ್ನೋದನ್ನು ಕೂಡ ವೀಡಿಯೋ ಹಾಕ್ಕೊಡ್ತೀನಿ. ಯಾಕೆಂದರೆ ಡಿಸೈನ್ಸು ಇವಾಗ ಕಡಿಮೆ ಇದ್ದಾಗ ನಾವೇನು ಮಾಡ್ತೀವಿ, ಹೀಗೆ ಡೈರೆಕ್ಟ್ ಬರೆದ್ಬಿಡ್ತೀವಿ ಬಟ್ಟೆ ಮೇಲೆ. ಆದರೆ ಡಿಸೈನ್ಸ್ ಜಾಸ್ತಿ ಇರುವಾಗ ಆ ಥರ ಡೈರೆಕ್ಟ್ ಬರ್ಕೊಳಕ್ಕೆ ಬರಲ್ಲ, ನಾವು ಟ್ರೇಸ್ ಮಾಡ್ಕೊಂಡು ಮಾಡಬೇಕಾಗತ್ತೆ. ಹಾಗಾಗಿ ಬೇಕಿದ್ದರೆ ಆ ವೀಡಿಯೋಸ್ನ ನಾನು ಅಪ್ಲೋಡ್ ಮಾಡಿಕೊಡ್ತೀನಿ, ನೀವು ಕಮೆಂಟಲ್ಲಿ ತಿಳಿಸ್ಬೇಕು, ನೋಡೋಣ. ನೀವು ಹಾಕಿದರೆ ನಾನು ಖಂಡಿತ ಹಾಕ್ಕೊಡ್ತೀನಿ. ಟ್ರೇಸ್ ಮಾಡೋದು ನಮಗೆ ವೀಡಿಯೋ ಕಳಿಸಿ ಮೇಡಮ್, ಹಾಕಿ ಮೇಡಮ್ ಅಂದರೆ ನಾನು ಖಂಡಿತ ಹಾಕ್ಕೊಡ್ತೀನಿ, ಓಕೆನಾ. ಈಗ ನೋಡ್ಬೋದು ನೀವು, ಇದು ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ. ಈ ಲೀಫ್ ಒಳಗಡೆನೆ ಮತ್ತು ರೆಡ್ ಕಲರ್ ಅಂದರೆ blouse piece colour red colour ಇರೋದಿದು, ಸ್ಯಾರಿ ಬಂದು ಗ್ರೀನು. ಆ ರೆಡ್ ಕಲರಲ್ಲಿ ಪುಟ್ ಪುಟ್ಟದಾಗಿ ಮೂರು ಮೂರು ನಾಲ್ಕು ನಾಲ್ಕು ಲೀಫ್ನ ಹಾಕ್ತಾಯಿದ್ದೀನಿ ಒಳಗಡೆ ನಾನು. ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ನೋಡಿ ಅದು. ನಾವು ಹಾಗೆ ಕೂಡ ಫಿಲ್ ಮಾಡ್ಬೋದಾಗಿತ್ತು, ಹಾಗೆ ಫಿಲ್ ಮಾಡಿದ್ರೆ ಅಷ್ಟೊಂದು ಲುಕ್ ಬರಲ್ಲ. ಈ ಥರ ಎಲ್ಲ ನೀವು ಟ್ರೈ ಮಾಡಿ, ಆವಾಗ ನಿಮಗೆ ಇದ್ರ ಒಳಗಡೆ ಅಷ್ಟೇ ನಮಗೆ ಲೀಫ್ಗಳು ಕೂತ್ಕೋಬೇಕು ಅನ್ನೋದು ಒಂದು ಐಡಿಯಾ ಬರುತ್ತೆ. ನೋಡಿ ಈಗ ನಾಲ್ಕು ನಾಲ್ಕು ಲೀಫ್ ಹಾಕ್ತಾಯಿದ್ದೀನಿ, ನೀವು ನೋಡ್ಬೋದು ಎಷ್ಟು ಚೆನ್ನಾಗಿ ಪುಟ್ ಪುಟ್ಟದಾಗಿ ಬರ್ತಾಯಿದೆ ಲೀಫ್ಗಳು. ಅದ್ರ ಒಳಗಡೆನೆ, ಓಕೆನಾ, ಒಳಗಡೆನೆ ಹಾಕ್ಕೋಬೇಕು, ಈಚೆ ಜಾಸ್ತಿ ಬರಬೇಡಿ, ಶೇಪ್ ಹೊರಟೋಗ್ಬಿಡುತ್ತೆ. ಆ ಲೀಫ್ ಶೇಪ್ ಏನಿರುತ್ತೆ ಅದು ಹೊರಟೋಗ್ಬಿಡುತ್ತೆ. ಹಾಗಾಗಿ ಅದ್ರ ಒಳಗಡೆನೆ ಹಾಕ್ಕೊಳ್ಳೋಕ್ಕೆ ನೀವು ಟ್ರೈ ಮಾಡಬೇಕು. ಇದರಲ್ಲಿ ಬೇರೆ ಏನು ಜಾಸ್ತಿ ಕಲರ್ಸೇ ಇರಲಿಲ್ಲ ಫ್ರೆಂಡ್ಸ್. ಇದು ಅವರು ಹೇಳಿದರು ನನಗೆ ಬ್ಲ್ಯಾಕ್ ಕಲರು, ಬ್ಲ್ಯಾಕ್ ಗ್ರೀನ್ ಬರುತ್ತಲ್ವ, ಡಾರ್ಕ್ ಗ್ರೀನು, ಆ ಥರ ಕಲರಲ್ಲಿ ಸ್ಯಾರಿ ಇದೆ, ಜೊತೆಗೆ ಗೋಲ್ಡ್ ಕಲರಲ್ಲಿ ಇದನ್ನು ಮಾಡಿದ್ದಾರೆ ಅಂತ. ಆದರೆ ನೋಡಿ ನೀವು ಇಲ್ಲೊಂದು ಇಲ್ಲಿ ಇನ್ನೊಂದು ಅಬ್ಸರ್ವ್ ಮಾಡ್ಬೋದು, ಇದರಲ್ಲಿ ನಾನು ಜಾಸ್ತಿ ಗೋಲ್ಡನ್ನು ಯೂಸ್ ಮಾಡಿಲ್ಲ.
ಯಾಕೆಂದರೆ ಇಡೀ ಬ್ಲೌಸ್ ಪೀಸ್ ತುಂಬ ಬರೀ ಗೋಲ್ಡ್ ಕಲರೇ ಇದೆ ಇಲ್ಲಿ. ಗೋಲ್ಡ್ ಕಲರ್ ಇದ್ದು ನಾವು ಮತ್ತೆ ಗೋಲ್ಡ್ನೇ ಜಾಸ್ತಿ ಆ್ಯಡ್ ಮಾಡಿದ್ರೆ ಚೆನ್ನಾಗಿ ಬರಲ್ಲ ಡಿಸೈನು, ಒಂಥರ ಹೈಲೈಟಾಗಿ ಕಾಣಿಸಲ್ಲ. ಅದಕ್ಕೆ ನಾನೇನು ಮಾಡಿದ್ದೀನಿ ಅಂದರೆ, ನೀವು ನೋಡಿ ಇಲ್ಲಿ ಬ್ಲೌಸ್ ಪೀಸಲ್ಲಿ ನಿಮಗೆ ಕಾಣಿಸ್ತಿದೆ ಆ ರೆಡ್ ಕಲರು, ಪಿಂಕು ಮತ್ತು ರೆಡ್ಡು ಶೇಡ್ ಇರುವಂಥ ಥ್ರೆಡ್ಡು, ಆ ಆ ಕಲರಲ್ಲಿ ನಾನು ಯೂಸ್ ಮಾಡ್ಕೊಂಡು ಇಲ್ಲಿ ಲೀಫ್ಗಳನ್ನ ಮತ್ತು ಇದನ್ನು ಹಾಕ್ಕೋತಾ ಇದ್ದೀನಿ. ಡಿಸೈನ್ ಮಾತ್ರ ಸಖತ್ತಾಗಿ ಬಂದಿತ್ತು ಫ್ರೆಂಡ್ಸ್, ನಿಜ. ನಮ್ಮ ಶಾಪಲ್ಲಿ ಇಲ್ಲಿ ಹಾಕಿದ್ದೆ ಅಲ್ಲ ನಾನು, ಎಲ್ಲರೂ ತುಂಬ ಇಷ್ಟಪಟ್ಟರು ಈ ಡಿಸೈನ್ನ. ಚೆನ್ನಾಗಿದೆ ಚೆನ್ನಾಗಿದೆ ನಮಗೂ ಮಾಡಿಕೊಡಿ ಅಂತ ಅಂದ್ಬಿಟ್ಟು ಕೆಲವರಂತೂ ಹೇಳಿದ್ದಾರೆ, ಇದನ್ನು ನೀವು ಫೋಟೋ ತೆಗೆದಾದ್ರೂ ಇಟ್ಕೊಳ್ಳಿ, ನಮಗೆ ಬೇಕೇ ಬೇಕು ಈ ಡಿಸೈನ್, ನೆಕ್ಸ್ಟ್ ನಾವು ಬಟ್ಟೆ ತಂದು ಕೊಟ್ಟಾಗ ನೀವು ಈ ಡಿಸೈನ್ ಮಾಡಿಕೊಡ್ಬೇಕು ಅಂತ ಹೇಳಿದ್ದಾರೆ. ಅಷ್ಟು ಇಷ್ಟಪಟ್ಟರು ಈ ಡಿಸೈನ್ನ. ನನಗೂ ತುಂಬಾ ಇಷ್ಟ ಆಯಿತು ಇದು ಡಿಸೈನ್. ಒಟ್ಟಿನಲ್ಲಿ ಸ್ಲೀವ್ ಕೂಡ ತುಂಬಾ ಚೆನ್ನಾಗಿ ಬಂದಿದೆ. ನೆನ್ನೆ ನಾನು ಫೋಟೋಸ್ ಕೂಡ ಹಾಕಿದ್ದೆ. ಇದು ಸೇಮೇ ಮಾಡ್ಬೋದಾಗಿತ್ತು ಸ್ಲೀವಿಗೆ, ಆದರೆ ಸೇಮ್ ಮಾಡಿದಾಗ ಏನಾಗುತ್ತೆ, ಬಾಟಮಲ್ಲಿ ಸ್ಲೀವ್ ಬಾಟಮ್ ಬರುತ್ತೆ ಅಲ್ವಾ, ಅಲ್ಲಿ ಬಾರ್ಡರ್ ಕೂಡ ಅದೇ ರನ್ನಿಂಗಲ್ಲೇ ಕೊಟ್ಟಿದ್ದಾರೆ. ಹಾಗಾಗಿ ವೇರಿಯೇಷನ್ಸ್ ಕಾಣಿಸ್ತಿರಲಿಲ್ಲ ಇದಕ್ಕೆ, ಅಂದರೆ ಕಲರ್ ಕಾಂಟ್ರಾಸ್ಟ್ ಕಲರು ಅದೆಲ್ಲ ಕಾಣ್ತಾ ಇರಲಿಲ್ಲ. ಹಾಗಾಗಿ ನಾನೇನು ಮಾಡಿದೆ ಅಂತಂದರೆ, ಬರೀ ಮಿಡಲ್ಲಿಗೆ ಮಾತ್ರ ಒಂದು ಲೀಫಲ್ಲಿ ಡಿಸೈನ್ನ ಕ್ರಿಯೇಟ್ ಮಾಡಿದ್ದೀನಿ, ಬಾಲ್ ಚೈನ್ ಸ್ಟೋನ್ ಚೈನ್ ಎಲ್ಲ ಹಾಕಿ ತುಂಬಾ ಚೆನ್ನಾಗಿ ಬಂದಿತ್ತು. ನೀವು ಯಾರೆಲ್ಲ ಕಮ್ಯುನಿಟಿ ಪೋಸ್ಟಲ್ಲಿ ಡಿಸೈನ್ ನೋಡಿದ್ದೀರಾ ಅವ್ರಿಗೆ ಗೊತ್ತಿರುತ್ತೆ ಇದ್ರ ಸ್ಲೀವ್ ಡಿಸೈನ್ ನಾನು ಯಾವ ರೀತಿ ಮಾಡಿದ್ದೀನಿ ಅಂತ ಅಂದ್ಬಿಟ್ಟು. ಗೊತ್ತಿಲ್ಲ ಅಂತಂದರೆ ದಯವಿಟ್ಟು ನಮ್ಮ ಚಾನಲ್ನ ಒಂದು ಸರ್ತಿ ವಿಸಿಟ್ ಮಾಡಿ, ಕಮ್ಯುನಿಟಿ ಪೋಸ್ಟಲ್ಲಿ ನಾನು ಹಾಕಿದ್ದೀನಿ, ನಮ್ಮ ಚಾನಲಲ್ಲಿ ಒಂದು ಸರ್ತಿ ಸರ್ಚ್ ಮಾಡಿದ್ರೆ ನಿಮಗೆ ಸಿಗುತ್ತೆ, ಅಲ್ಲಿ ನೋಡ್ಕೊಳ್ಳಿ. ನೀವು ಯಾರಿಗಾದರೂ ಡಿಸೈನ್ ಮಾಡಬೇಕು ಅಂತ ಅಂದರೆ ತುಂಬ ಡಿಸೈನ್ಸ್ ಇದೆ ನಮ್ಮ ಚಾನಲಲ್ಲಿ, ಆಯಿತಾ. ನಮ್ಮ ಒಂದು ANU_FASHION ಚಾನಲಲ್ಲಿ ತುಂಬ ಡಿಸೈನ್ಸ್ನ ನಾನು ಹಾಕಿದ್ದೀನಿ. ಎಲ್ಲೂ ನಿಮಗೆ ರಿಪೀಟ್ ಡಿಸೈನ್ನ ನಾನು ಹಾಕಿಲ್ಲ. ರಿಪೀಟ್ ರಿಪೀಟ್ ಡಿಸೈನ್ ಹಾಕಿದ್ರೆ ನಿಮಗೆ ಬೋರ್ ಆಗಿಬಿಡುತ್ತೆ, ಏನಪ್ಪ ಹಾಕಿ ಡಿಸೈನೇ ಹಾಕ್ತಿದ್ದಾರೆ ಅಂತ. ಅದಕ್ಕೋಸ್ಕರನೇ ಎಲ್ಲ ಹೊಸ ಹೊಸ ಡಿಸೈನ್ಸ್ನೇ ಹಾಕಿದ್ದೀನಿ. ಬಂದು ಒಂದು ಸರ್ತಿ ನೋಡಿ, ನೀವು ಕೂಡ ನಿಮ್ಮ ಕಸ್ಟಮರ್ಗೆ ನೀವು ಮಾಡಿಕೊಡ್ಬೋದು, ಓಕೆನಾ. ಆರಾಮಾಗಿ ನೀವು ಮಾಡಿಕೊಡ್ಬೋದು. ಏನು ನೀವು ನೋಡ್ತಾ ಇರುವಾಗಲೇ ಆರಾಮಾಗಿ ಒಂದು ಫೋಟೋ ಕ್ಲಿಪ್ಪಿಂಗ್ಸ್ ತೊಗೋಬೋದು, ತೊಗೊಂಡು ಅದೇ ಡಿಸೈನ್ಸ್ನ ನೀವು ತೋರಿಸಿ ಮಾಡಿಕೊಡ್ಬೋದು, ಓಕೆನಾ. ನಿಮಗೆ ಟ್ರೇಸಿಂಗ್ ಪೇಪರೇ ಬೇಕು, ಕಾಸು ಕೊಟ್ಟು ಅದಕ್ಕೆ ಐನೂರು ಆರುನೂರು ರೂಪಾಯಿ ಕೊಟ್ಟು ತೊಗೋಬೇಕು ಅನ್ನೋ ನೆಸೆಸಿಟಿ ಕೂಡ ಇರೋದಿಲ್ಲ. ಆ ಥರ ತೊಗೊಂಡ್ರು ನೀವು ಒಂದೇ ಸರ್ತಿ ಬಂಡವಾಳ ಹಾಕಬೇಕು. ಅದನ್ನು ತೊಗೊಂಡ್ರು ಏನು ಅದನ್ನೇ ಇಟ್ಕೊಂಡು ನೀವೇನು ಟ್ರೇಸ್ ಮಾಡಿ ಕೊಡೋಕ್ಕೂ ಕಷ್ಟ ಆಗುತ್ತೆ. ಯಾಕಂದರೆ ಒಬ್ಬೊಬ್ರದ್ದು ಬಾಡಿ ಮೆಜರ್ಮೆಂಟ್ ಒಂದೊಂದಿರುತ್ತೆ. ನನ್ನ ಹತ್ರನೂ ಕೂಡ ಟ್ರೇಸಿಂಗ್ ಪೇಪರ್ಸ್ ಇದೆ, ಆದರೆ ಅದನ್ನು ಏನು ಮಾಡ್ತೀನಿ ಅಂತಂದರೆ ನಾನು ಡೈರೆಕ್ಟ್ ಅದನ್ನಿಟ್ಟು ಎಲ್ಲೂ ಕೂಡ ನಾನು ಮೆಜರ್ಮೆಂಟ್ ಹಾಕ್ಕೊಂಡು ನಾನು ಟ್ರೇಸ್ ಮಾಡಲ್ಲ. ಅದನ್ನು ಬೇರೆದ್ರ ಮೇಲೆ ನನ್ನ ಮೆಜರ್ಮೆಂಟ್ ಏನಿರುತ್ತೆ, ನನ್ನ ಬಾಡಿ ಮೆಜರ್ಮೆಂಟಲ್ಲಿ ಏನು ಕೊಟ್ಟಿರ್ತಾರಲ್ವ ಬ್ಲೌಸ್ ಪೀಸಲ್ಲಿ, ಆ ಮೆಜರ್ಮೆಂಟ್ ಬ್ಲೌಸಲ್ಲಿ ಆ ಮೆಜರ್ಮೆಂಟಿಗೆ ಮತ್ತೆ ಅದನ್ನು ಡ್ರಾ ಮಾಡಿ ಮತ್ತು ಇದನ್ನು ಬಟ್ಟೆ ಮೇಲಿಟ್ಟು ನಾವು ಡ್ರಾಯಿಂಗ್ ಮಾಡ್ಕೋಬೇಕಾಗತ್ತೆ. ಅದಕ್ಕೋಸ್ಕರ ನಾನು ಹೇಳೋದು, ಆ ಥರ ನೆಸೆಸಿಟಿ ಬೇಕಾಗೋದೇ ಇಲ್ಲ ನಮಗೆ. ನೀವು ಡಿಸೈನ್ಸ್ ಮಾತ್ರ ತೊಗೊಂಬಿಟ್ರೆ ನಿಮ್ಮ ಮೊಬೈಲಲ್ಲಿ ಪಿಂಟ್ರೆಸ್ಟು ಮತ್ತು ಪೇಪರ್ ಕಾಪಿ ಅನ್ನೋ ಎರಡು ಆ್ಯಪ್ ಹಾಕ್ಕೊಂಬಿಟ್ರೆ ಈಸಿಯಾಗಿ ನೀವು ಟ್ರೇಸ್ನ ಮಾಡ್ಕೊಡ್ಬೋದು. ತುಂಬ ಚೆನ್ನಾಗಿ ಟ್ರೇಸ್ ಮಾಡ್ಬೋದು. ನಮಗೆ ಡ್ರಾಯಿಂಗೇ ಬರಲ್ಲ ಅನ್ನೋರು ಕೂಡ ಚಿಂತೆ ಮಾಡೋ ಹಾಗಿರಲ್ಲ.
ನೋಡಿ ಇವಾಗ ಎಷ್ಟು ಚೆನ್ನಾಗಿ ಬರ್ತಿದೆ ಅಂತ. ರೆಡ್ ಕಲರ್ ಥ್ರೆಡ್ಡಲ್ಲಿ ನಾನು, ಅಂದರೆ ರೆಡ್ಡು ಈ ಕಡೆ ಪಿಂಕು ಎರಡೂ ಮಿಕ್ಸ್ ಇದೆ, ಒಂಥರ ಥ್ರೆಡ್ ಇದು ಚೆನ್ನಾಗಿದೆ, ಡಬಲ್ ಶೇಡು. ಈ ಥ್ರೆಡ್ಡಲ್ಲಿ ನಾನು ಹಾಕ್ತಾಯಿದ್ದೀನಿ. ಮೊನ್ನೆ ಒಂದು ವರ್ಕ್ ಮಾಡುವಾಗ ನಾನು ಯಾವುದೋ ಥ್ರೆಡ್ ತಂದಿದ್ದೆ ಫ್ರೆಂಡ್ಸ್, ಏನು ಗೊತ್ತಾ, ಅದು ಬೆಲ್ ಅನ್ನೋ ಕಂಪ್ನಿದು. ಅಪ್ಪ ಎಷ್ಟು ಕಟ್ಟಾಗೋದು ಥ್ರೆಡ್ಡು ಅಂತಂದರೆ ನಿಜ ನನಗೆ ಯಾಕಾದರೂ ಈ ಥ್ರೆಡ್ ತೊಗೊಬಂದಪ್ಪ ಅನ್ನೋಷ್ಟು ಬೇಜಾರಾಗಿತ್ತು. ತುಂಬಾ ಕೆಟ್ಟದಾಗಿದೆ ಅದು ಥ್ರೆಡ್, ನಂಗೆ ನಿಜ ಬೇಜಾರಾಗ್ಬಿಡ್ತು ಅದರಲ್ಲಿ ವರ್ಕ್ ಹಾಕುವಷ್ಟೊತ್ತಿಗೆ. ಬೆಲ್ ಅನ್ನೋ ಕಂಪ್ನಿ ಅದು, ನಾನು ಈಗಲೂ ಅದನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ. ನಂಗೆ ಸಖತ್ ಬೋರ್ ಆಯಿತು ಅದರಲ್ಲಿ ಹಾಕೋಷ್ಟೊತ್ತಿಗೆ, ಒಂದೊಂದು ಲೀಫಿಗೂ ಕಟ್ಟಾಗ್ತಾಯಿತ್ತು ಥ್ರೆಡ್ಡು. ನೀವು ಹೇಳ್ತೀರಲ್ಲ ಮೇಡಮ್ ತುಂಬ ಥ್ರೆಡ್ ಕಟ್ಟಾಗ್ತಿದೆ ಅಂತ ಅಂದ್ಬಿಟ್ಟು, ಎಲ್ಲ ಸಮಸ್ಯೆಗಳು ನಮಗೂ ಕೂಡ ಆಗುತ್ತೆ. ನೋಡಿ ಅಲ್ಲೂ ಕೂಡ ಮಿಡಲಲ್ಲಿ ಎರಡು ಲೀಫ್ನ ಹಾಕಿದ್ದೀನಿ. ಏನಕ್ಕೆ ಅಂದರೆ ಅಲ್ಲಿ ಸ್ಪೇಸ್ ಸ್ವಲ್ಪ ದೊಡ್ಡದಾಗಿದೆ ಅಲ್ವಾ, ಒಂಥರ ಫಿಲ್ ಆಗಲಿ ನೀಟಾಗಿ ಅಂತ ಅಂದ್ಬಿಟ್ಟು. ಇದಕ್ಕೆ ನೀವು ನೋಡ್ಬೋದು ಮಾಮೂಲಿ ಲೀಫ್ಗಳನ್ನ ಕೂಡ ನಾನು ರೆಡ್ಡಲ್ಲೇ ಹಾಕ್ಕೋತಾ ಇದ್ದೀನಿ, ಬೇರೆ ಕಲರ್ ಏನು ತೊಗೊಂಡಿಲ್ಲ. ಇಲ್ದಿದ್ರೆ ನಾವು ಏನು ಮಾಡ್ಬೋದಿತ್ತು, ಇವಾಗ ನೀವು ಪ್ಲೈನ್ ಪೀಸ್ ತೊಗೊಂಡಿರ್ತೀರ, ಬೈ ಚಾನ್ಸ್ ನೀವು ಪ್ಲೈನ್ ಪೀಸ್ ತೊಗೊಂಡಿರ್ತೀರಾ, ಬಟ್ಟೆ ಫುಲ್ಲು ಖಾಲಿ ಇದೆ ಅಂದರೆ ಏನೂ ಬೇರೆ ಥರ ಏನಿಲ್ಲ, ಪ್ಲೈನಾಗಿದೆ, ಕಲರ್ ಕಾಂಟ್ರಾಸ್ಟ್ ಕಲರ್ ಚೆನ್ನಾಗಿದೆ ಅಂತ ಅಂದರೆ ನೀವೇನು ಮಾಡ್ಬೋದು ಅಂದರೆ ಇದನ್ನೆಲ್ಲ ನೀವು ಗೋಲ್ಡ್ ಕಲರಲ್ಲಿ ಲೀಫ್ನ ಮಾಡ್ಬೋದು. ಹೈಲೈಟಾಗಿ ಕಾಣಿಸ್ತಾ ಹೋಗುತ್ತೆ, ಇನ್ನೂ ಲುಕ್ ಸಖತ್ತಾಗಿರುತ್ತೆ. ಓಕೆನಾ? ಮಾಡೋದಿದ್ದರೆ ಆ ಥರ ಮಾಡಿ ಚೆನ್ನಾಗಿರುತ್ತೆ. ಇದರಲ್ಲಿ ಆ ಆಪ್ಷನ್ ಇರಲಿಲ್ಲ ನೋಡಿ, ಫುಲ್ಲು ಗೋಲ್ಡ್ ಕಲರೇ ಬಟ್ಟೆ ಇರೋದ್ರಿಂದ ಇಲ್ಲಿ ಗೋಲ್ಡ್ ನಾನು ಯೂಸ್ ಮಾಡೋಕ್ಕೆ ಆಗ್ತಿರಲಿಲ್ಲ, ಅದ್ರ ಮೇಲೆ ಕಾಣಿಸಲ್ವಲ್ಲ ಅಂಥೇಳಿ ನಾನು ರನ್ನಿಂಗ್ ಥ್ರೆಡ್ ಕೊಟ್ಟಿದ್ದೀನಿ, ಅಂದರೆ ರೆಡ್ಡೇ ಕೊಟ್ಬಿಟ್ಟಿದ್ದೀನಿ ಅಷ್ಟೇ. ಇಲ್ಲಾಂದರೆ ನೀವು ಗೋಲ್ಡಲ್ಲಿ ಹಾಕ್ಕೊಳ್ಳಿ, ತುಂಬಾ ಚೆನ್ನಾಗಿ ಕಾಣುತ್ತೆ. ಮತ್ತು ರೇಟ್ ತೊಗೊಳ್ಳುವಾಗಲೂ ಅಷ್ಟೇ ನಿಮ್ಮ ಕೆಲಸಕ್ಕೆ ತಕ್ಕಂತೆ ನೀವು ರೇಟ್ ತೊಗೊಳ್ಳಿ, ತುಂಬ ಕಡಿಮೆ ತೊಗೋಬೇಡಿ. ನೀವು ಒಂದು ಎಷ್ಟು ಅವರ್ ಕೆಲಸ ಮಾಡ್ತೀರಾ, ಅದಕ್ಕೆ ಏನೇನು ಮೆಟೀರಿಯಲ್ ಹಾಕಿರ್ತೀರಾ ಅದನ್ನ ನೋಡಿಕೊಂಡು ರೇಟ್ನ ತೊಗೊಳ್ಳಿ. ತುಂಬ ಕಡಿಮೆಗೆ ತೊಗೊಂಡಾಗ ನಮಗೆ ಲಾಸ್ ಆಗುತ್ತೆ. ಅಷ್ಟು ಹೊತ್ತು ಕೂತು ಕೆಲಸ ಮಾಡಿದ್ದಕ್ಕೆ ನಮಗೆ ವರ್ಕೌಟ್ ಆಗೋಲ್ಲ ಅಲ್ವಾ? ನಾವು ಎಷ್ಟೊತ್ತವರೆಗೂ ಕೂತ್ಕೊಂಡು ಕೆಲಸ ಮಾಡ್ತೀವಿ, ಬೇಜಾರು ಅನಿಸುತ್ತೆ ಆಗ, ಇಷ್ಟು ಕಷ್ಟಪಟ್ಟು ಕೆಲಸ ಮಾಡಿ ನಮಗೆ ಏನೂ ಉಳಿಲಿಲ್ವಲ್ಲಪ್ಪ ಅನ್ನೋ ಥರ ಆಗುತ್ತೆ. ಯಾಕೆಂದರೆ ಇವಾಗ ಪ್ರತಿಯೊಂದು ಕೂಡ ಬೆಲೆ ಜಾಸ್ತಿ ಮಾಡಿದ್ದಾರೆ, ಯಾವುದೂ ಕಡಿಮೆ ಸಿಗ್ತಾಯಿಲ್ಲ ನಮಗೆ. ನಿನ್ನೆನೂ ನಾನು ಅಂದರೆ ಮಾರ್ಕೆಟಿಗಲ್ಲ, ಇಲ್ಲಿ ನಮ್ಮನೆ ಹತ್ರ ಇರುವಂಥ ಶಾಪ್ಗೆ ಹೋಗಿದ್ದೆ ನಾನು. ಬೇರೆ ಮೂವತ್ತ್ನಾಲ್ಕು ರೂಪಾಯಿ ಹೇಳ್ತಿದ್ದಾರೆ ಒಂದು ಮೀಟ್ರು ಲೈನಿಂಗು. ಮೂವತ್ತ್ನಾಲ್ಕು ರೂಪಾಯಿ ಲೈನಿಂಗ್ ತೊಗೊಂಡು ಬಂದರೆ ನಾವು ಏನು ಸ್ಟಿಚ್ ಮಾಡೋದು? ಇಲ್ಲಿ ಕೊಡೋವಂಥ ರೇಟ್ಗಳು ಕಡಿಮೆ. ಹಾಗಾಗಿ ಪ್ರತಿಯೊಂದ್ರದ್ದು ರೇಟ್ ಕೂಡ ಜಾಸ್ತಿ ಮಾಡ್ತಿದ್ದಾರೆ. ನಾವು ಏನಂದರೆ ಟೈಲರ್ಗಳು ನಾವು ಮಾತ್ರ ಬ್ಲೌಸ್ಗೆ ನಾವು ರೇಟ್ ಜಾಸ್ತಿ ತೊಗೊಳ್ಳೋ ಹಾಗಿಲ್ಲ, ನಾವು ಏನು ರೇಟ್ ಇರುತ್ತೆ ಅದೇ ತೊಗೋಬೇಕು. ಆದರೆ ಮೆಟೀರಿಯಲ್ ಮಾತ್ರ ಎಲ್ಲನೂ ಜಾಸ್ತಿ ಮಾಡ್ತಿರ್ತಾರೆ, ಅದೊಂದು ಬೇಜಾರಾಗತ್ತೆ. ಯಾಕಂದರೆ ನಮಗೂ ಯಾರೇ ಆದರೂ ಒಂದು ಕೆಲಸ ಮಾಡುವಾಗ ನಮಗೂ ಒಂದು ಸ್ವಲ್ಪ ಕಾಸು ಉಳೀಲಿ ಅಂತ ಮಾಡ್ತೀವಿ, ಅದ್ರಲ್ಲಿ ನಮಗೇನು ಸಿಕ್ಕಿಲ್ಲ ಅಂದಾಗ ಬೇಜಾರಾಗುತ್ತೆ. ನೋಡಿ ಇದರಲ್ಲಿ ಏನು ಗೊತ್ತಾ, ನಿಮಗೆ ಗೋಲ್ಡ್ ಕಲರ್ ಜರಿ ಥ್ರೆಡ್ಡಲ್ಲೇ ನಾನು ಬೇಲ್ನ ಹಾಕ್ತಾಯಿದ್ದೀನಿ. ಏನಕ್ಕಪ್ಪ ಅಂತಂದರೆ ಇದ್ರ ಮೇಲೆ ನಾನು ಬಾಲ್ ಚೈನ್ ಕೂಡ ಹಾಕ್ತೀನಿ. ಈ ಈ ಥರ ಮೆಥಡನ್ನ ನೀವು ಯೂಸ್ ಮಾಡಿ. ಏನಕ್ಕೆ ಗೊತ್ತಾ, ಈ ಒಂದು ಬೇಲನ್ನು ನೀವು ಗೋಲ್ಡ್ ಕಲರ್ ಥ್ರೆಡ್ಡಲ್ಲೂ ಹಾಕಿ ಅದ್ರ ಮೇಲೆ ಬಾಲ್ ಚೈನಲ್ಲಿ ಹಾಕಿದಾಗ ನೋಡೋಕ್ಕೂ ಚೆನ್ನಾಗಿರುತ್ತೆ. ಜೊತೆಗೆ ಬೈ ಚಾನ್ಸ್ ಏನಾದರೂ ಬಾಲ್ ಚೈನ್ ಕಟ್ಟಾಗಿಬಿಡ್ತು, ಅವ್ರದ್ದು ಬ್ಲೌಸ್ ಹಳೇದು ಹಾಕ್ತಾ ಹಾಕ್ತಾ ಬಾಲ್ ಚೈನ್ ಕಟ್ಟಾಗಿಬಿಡ್ತು, ಚೆನ್ನಾಗಿಲ್ಲ ಅಂತ ಅಂದ್ರೂ ಆ ಒಳಗಡೆ ನಾವು ಏನು ಹಾಕಿರ್ತೀವಲ್ಲ ಗೋಲ್ಡ್ ಕಲರ್ ಜರಿ ಥ್ರೆಡ್ಡಲ್ಲಿ, ಆ ಒಂದು ಥ್ರೆಡ್ಡು ಹಾಗೇ ಉಳಿದಿರುತ್ತೆ, ಅದು ಯಾವುದೇ ಕಾರಣಕ್ಕೂ ಕಟ್ಟಾಗಲ್ಲ. ಆವಾಗ ಅವ್ರಿಗೆ ಬ್ಲೌಸ್ ಹಾಕ್ಕೊಂಡಾಗ ಎಷ್ಟೇ ಹಳೇದಾದರೂ ಬ್ಲೌಸ್ ಅಂತೂ ಅಸಹ್ಯವಾಗಿ ಕಾಣಲ್ಲ, ಏನಪ್ಪ ಇದು ಕಿತ್ತೋಗ್ಬಿಟ್ಟಿದೆ ಹಾಗೆ ಹಾಕ್ಕೊಂಬಂದಿದ್ದಾರೆ ಅಂತಂತೂ ಅನಿಸಲ್ಲ, ಓಕೆನಾ. ಅದಕ್ಕೋಸ್ಕರ ನಾನು ಯಾರಿಗೇ ಆಗಲಿ ಒಂದು ಬೇಲ್ ಅದೆಲ್ಲ ಹಾಕುವಾಗ, ಬಾಲ್ ಚೈನ್ ಹಾಕುವಾಗ ಅದ್ರ ಕೆಳಗಡೆ ಒಂದು ಫಸ್ಟೇ ಜರಿ ಥ್ರೆಡ್ಡನ್ನ ಹಾಕಿರ್ತೀನಿ. ನೋಡಿ, ಈಗ ಇದಕ್ಕೆ ಸ್ವಲ್ಪ ನಿಧಾನವಾಗಿ ಹಾಕ್ಕೊಳ್ಳಿ, ಯಾಕಂದರೆ ಆ ಕರು ಶೇಪಲ್ಲೆಲ್ಲ ಹಾಕ್ಕೊಳ್ಳೋಕೆ ಸ್ವಲ್ಪ ಈಸಿ ಆಗಲಿ ಅಂತ ಅಂದ್ಬಿಟ್ಟು ಸ್ವಲ್ಪ ನಿಧಾನ ಹಾಕಿದ್ರೆ ಕರು ಶೇಪಲ್ಲಿ ನೀಟಾಗಿ ಬರುತ್ತೆ. ಆ ಟರ್ನಿಂಗ್ ತೊಗೋಬೇಕಾದ್ರೆ ಇದು ಮಾಡಬೇಕಾದ್ರೆ ಈ ಥರ ನೋಡಿ ಟೈಟಾಗಿ ಒಂದೇ ಬೆರಳಲ್ಲಿ ಹಿಡ್ಕೊಳ್ಳಿ. ನೀವು ಈ ಥರ ಒಂದು ಬೆರಳಲ್ಲಿ ಟೈಟಾಗಿ ಹಿಡ್ಕೊಂಡು ನಿಧಾನವಾಗಿ ಹಾಕ್ಕೊಂಡು ಬನ್ನಿ. ನೀವು ಯಾವ ರೀತಿ ಶೇಪ್ ತಿರುಗಿಸ್ತೀರ ಆ ರೀತಿ ಬರುತ್ತೆ ಬಾಲ್ ಚೈನು. ಇದು ಒಂದೇ ಡಿಸೈನ್ ಅಂತಲೇ ಅಲ್ಲ, ಯಾವುದಕ್ಕಾದರೂ ಹಾಕ್ಬೋದು, ಈಸಿಯಾಗಿ ಹಾಕ್ಬೋದು ಫ್ರೆಂಡ್ಸ್ ಬಾಲ್ ಚೈನ್ನ. ಇನ್ನು ಸ್ಟೋನ್ ಚೈನೇ ಸ್ವಲ್ಪ ಕಷ್ಟ ಅನಿಸುತ್ತೆ, ಯಾಕಂದರೆ ಅದು ಕಟ್ಟಾಗ್ಬಿಡುತ್ತೆ ಅಂತ. ಆದರೆ ಇದೇನು ಆ ಥರ ಆಗಲ್ಲ ಬಾಲ್ ಚೈನು. ನೀವು ಒಂದೇ ನಂಬರ್ನಲ್ಲಿ ಇಟ್ಕೊಂಡು ಹಾಕ್ಕೊಂಡು ಬರಬೇಕಷ್ಟೇ, ನೀಟಾಗಿ ಬರುತ್ತೆ. ನೋಡಿ, ಡಿಸೈನ್ ಅಂತೂ ಆಲ್ಮೋಸ್ಟ್ ಕಂಪ್ಲೀಟ್ ಆಗ್ತಾಯಿದೆ, ಸಖತ್ತಾಗಿದೆ. ಮತ್ತು ಇನ್ನೊಂದೇನಪ್ಪ ಅಂದರೆ, ನಾವು ಆನ್ಲೈನಲ್ಲಿ ಕೂಡ ಬಟ್ಟೆಗಳನ್ನ ಯಾರಾದರೂ ಕೊರಿಯರ್ ಮೂಲಕ ಕಳಿಸ್ಕೊಟ್ರೆ ಅದಕ್ಕೂ ಕೂಡ ನಾವು ಎಂಬ್ರಾಯ್ಡ್ರಿ ಮಾಡಿ ಸ್ಟಿಚ್ ಮಾಡಿ ಕೊಡ್ತಾಯಿದ್ದೀವಿ. ಯಾರಿಗಾದರೂ ಇಂಟ್ರೆಸ್ಟ್ ಇದ್ದವರು ಕೂಡ ನೀವು ಕಾಲ್ ಮಾಡಿ ಆದರೂ ಹೇಳ್ಬೋದು, ಇಲ್ಲಾಂದರೆ ವಾಟ್ಸಪ್ಪಲ್ಲಾದರೂ ನೀವು ಮೆಸೇಜ್ ಹಾಕಿದರೆ ನಾನು ಅದಕ್ಕೆ ರಿಪ್ಲೈ ಮಾಡ್ತೀನಿ. ಇಂಟ್ರೆಸ್ಟ್ ಇದ್ದವ್ರು ಬೇಕಿದ್ದರೆ ಮಾಡಿಸ್ಕೋಬೋದು. ನೋಡಿ, ಈಗ ಬಾಲ್ ಚೈನ್ ಆಲ್ರೆಡಿ ಕಂಪ್ಲೀಟ್ ಆಯ್ತಾ ಬಂತು. ಡಿಸೈನ್ ಮಾತ್ರ ಸಖತ್ತಾಗಿದೆ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಅವರೆಲ್ಲ ಲೈಕ್ ಮಾಡೋದನ್ನ ಮರಿಬೇಡಿ. ಆದಷ್ಟು ವೀಡಿಯೋಸ್ನ ಬೇರೆಯವರಿಗೂ ಶೇರ್ ಮಾಡಿ, ಅವ್ರು ಕೂಡ ನೋಡಿ ಕಲೀಲಿ. ಮತ್ತು ಲೈಕ್ ಮಾಡೋದು ಮರಿಬೇಡಿ ಆಯಿತಾ. ನೀವೆಲ್ಲ ನೋಡಿದ್ದಕ್ಕೆ ನಮಗೂ ಒಂದು ಖುಷಿ ಇರುತ್ತೆ, ನೋಡಿದಾರಲ್ವ ಇಷ್ಟು ಜನ ನೋಡಿದಾರಲ್ಲ ಅಂಥೇಳಿ ಒಂದು ಖುಷಿ ಇರುತ್ತೆ. ವೀಡಿಯೋಸ್ ನೋಡಿದಾಗ ಒಂದು ಲೈಕ್ ಮಾಡಿ, ಆದಷ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಫುಲ್ ವೀಡಿಯೋಸ್ನ ನೋಡಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಬ್ಯಾಕಲ್ಲಿ ಅಂತಂದರೆ ಡಿಸೈನು ಸಖತ್ತಾಗಿ ಬಂದಿದೆ ಫ್ರೆಂಡ್ಸ್. ನೋಡಿ ಎಷ್ಟು ಅಗಲ ಕಾಣಿಸುತ್ತೆ ಡಿಸೈನು, ಹೆವಿ ಅನಿಸುತ್ತೆ ಒಂಥರ, ಅಗಲವಾಗಿ ಚೆನ್ನಾಗಿ ಬಂದಿದೆ. ಮಿನಿಮಮ್ ಒಂದು ಒಂದು ಮುಕ್ಕಾಲು ಅಥವಾ ಎರಡು ಇಂಚು ಕಾಣಿಸ್ತಾ ಇದೆ ಇದು ಡಿಸೈನು. ಬೇಕಿದ್ರೆ ನೀವೆಲ್ಲ ಸ್ಟೋನ್ಸ್ ಕೂಡ ಆ್ಯಡ್ ಮಾಡ್ಬೋದು. ಕೆಲವರು ಸ್ಟೋನ್ಸ್ನ ಇಷ್ಟಪಡಲ್ಲ ಅಷ್ಟೇ, ಸ್ಟೋನ್ಸ್ ಹಾಕ್ಕೊಂಡ್ರು ಚೆನ್ನಾಗಿ ಕಾಣುತ್ತೆ. ಇಲ್ಲಿಲ್ಲ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ. ನಾನು ಇದಕ್ಕೆ ಸ್ಟೋನ್ ಏನು ಹಾಕಿಲ್ಲ, ಯಾಕಂದರೆ ಬಿದ್ದೋಗ್ಬಿಟ್ರೆ ಚೆನ್ನಾಗಿ ಕಾಣಲ್ಲ ಅಂತ ಅಂದ್ಬಿಟ್ಟು. ಆದರೆ ಚೆನ್ನಾಗಿದೆ ಡಿಸೈನ್ ಮಾತ್ರ. ಇನ್ನೂ ಒಂದು ಬ್ಲೌಸ್ ಇದೆ ಅವ್ರದ್ದು, ಕಂಪ್ಲೀಟ್ ಆದಮೇಲೆ ವೀಡಿಯೋ ಹಾಕ್ತೀನಿ, ಓಕೆನಾ. Okay, take care, bye bye, thank you.